ನಿಜವಾಗ್ಲೂ ಇದೊಂದು ಅದ್ಭುತವಾದ ಪ್ಲ್ಯಾಟ್ಫಾರ್ಮ್ಸು ಹೊಸ ಕಲಾವಿದರಿಗೆ ಯಾಕಂದರೆ ಮುಂಚೆ ಎಲ್ಲ ನಾವು ಆ್ಯಕ್ಟ್ ಮಾಡಿ ನಾವು ತೋರಿಸಿ ಒಂದು ಪಿಕ್ಚರ್ ಹಿಟ್ಟಾದ ಮೇಲೆ ಅವ್ರಿಗೊಂದು ಅವಕಾಶ ಸಿಗೋದು ನನಗೆ ಫಸ್ಟು ಮೂವಿ ಆ ಥರ ಸಿಕ್ಕಿದ್ದು ನಾನು ಹೀರೋ ಆಗಿ ಮಾಡಿ ತಿರ್ಗಾ ಪಿಚ್ಚರ್ ಇಲ್ದಂಗೆ ಆಗಿ ತಿರ್ಗಿ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡಬೇಕಾದ್ರೆ ಟಿ ಸಿ ವೆಂಕಟೇಶನ್ ಅವರು ದಾರಿಯಲ್ಲಿ ಸಿಕ್ಬಿಟ್ಟು ಮಾ ಗಾಂಧಿನಗರದಲ್ಲಿ ಪಿಕ್ಚರ್ ಪಿಚ್ಚರ್ ಮಾಡ್ತೀಯಪ್ಪ ಅಂದರು ಹ್ಞೂ ಸರ್ ಮಾಡ್ತೀನಿ ಯಾವ್ದಾರು ಇದ್ದರೆ ಹೇಳಿ ಅಂದರೆ ಆವಾಗ ಕುರಿಗಳು ಸರ್ ಕುರಿಗಳು ಅಂತ ಒಂದು ಪಿಚ್ಚರ್ ಇದೆ ಅದನ್ನು ಮಾಡು ಅಂತಂದರು ನನಗೆ ನನಗೇನು ಪಾತ್ರ ಅಂತಲೇ ಹೇಳಿರಲಿಲ್ಲ ಸೊ ಸ್ಟ್ರೈಟವೇ ಲೊಕೇಶನ್ಗೆ ಕರ್ಕೊಂಡು ಏನು ಪೇಮೆಂಟ್ ಕೊಡಬೇಕು ಅಂದರು ಒಂದು ಫಿಫ್ಟೀನ್ ಕೊಡಿ ಸರ್ ಅಂದರೆ ಏನು ಒನ್ ಫಿಫ್ಟೀನ್ ಅಂದರು ಅವಾಗ ಅಂದರೆ ಒನ್ ಫಿಫ್ಟೀನಂದ್ರೆ ಈರೋಸ್ ಕೊಡೋರು ಒಂದು ಲಕ್ಷದ ಹದಿನೈದು ಸಾವಿರ ಇಲ್ಲ ಸರ್ ಒಂದು ಫಿಫ್ಟೀನ್ ತೌಸಂಡ್ ಕೊಡಿ ಸರ್ ಅಂತ ಹೇಳಿದ್ದೆ ಸೊ ಅವರು ಎಷ್ಟೋ ಕೊಡ್ತಾರೆ ಬನ್ನಿ ಅಂತ ಕರ್ಕೊಂಡೋದ್ರು ಕರ್ಕೊಂಡೋದ್ಮೇಲೆ ಫಸ್ಟ್ ಡೇ ನೋಡಿದಾಗ ಅಲ್ಲಿ ಇರೋ ಬರೋ ಟಾಪ್ ಆ್ಯಕ್ಟರ್ಸ್ ರಮೇಶ್ ಸರ್ ನಾರಾಯಣ್ ಸರ್ ಮೋಹನ್ ಸಾರು ಶ್ರೀನಿವಾಸ್ ಮೂರ್ತಿ ಸರ್ ದೊಡ್ಡಣ್ಣ ಎಲ್ಲರೂ ಇದ್ದರು ಅಲ್ಲಿ ಅವರು ನೋಡಿ ನನಗೆ ತುಂಬ ಭಯ ಆಗೋಯ್ತು ನಮ್ಮ ಕಾಮಿಡಿ ಇದು ಏನು ಹಿಂಗೆ ಮಾಡೋದು ಇವ್ರು ಇಷ್ಟೊಂದು ಜನ ಇದ್ದಾರೆ ಅಂತ ಸಡನ್ನಾಗಿ ನನಗೆ ಒಂದು ಡೈಲಾಗೂ ಕೊಟ್ಬಿಟ್ರು ರಾಜೇಂದ್ರ ಸಿಂಗ್ ಬಾಬು ಸರ್ ಅವರು ಪದೇ ಪದೇ ನನಗೆ ಕೇಳೋಂಗೆ ಹೇಳೋರು ಮಾಡ್ತಾನೆ ಮಾಡ್ತಾನೇನು ಯಾವಾಗಲೂ ಅವಾಗಲೂ ಸೈಲೆಂಟಾಗಿ ನಿಂತಿರ್ತಾನೆ ಅಂತ ಸರಿ ಆ ಡೈಲಾಗ್ ಕೊಟ್ಟಾಗ ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಬಿಚ್ಚಿ ಇಚ್ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಡೈಲಾಗ್ ಬರ್ತಾನೆ ಇಲ್ಲ ಬಾಯಿಗೆ ಒಂದು ಟೇಕಾಯಿತು ಎರಡು ಟೇಕ್ ಆಯಿತು ಅದು ರೀಲ್ ಬೇರೆ ನೆಗೆಟಿವ್ ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು ಒಂದು ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದ್ರೆ ಅಲ್ಲಿ ಯಾರೋ ಸರ್ ಅವ್ನು ಸರಿಗಿ ಮಾಡ್ತಿಲ್ಲ ಅಂದರೆ ಹೊಡೆದೇ ಬಿಡ್ತಾರೆ ಅವರು ಆ ಥರ ಟೆನ್ಷನ್ ಆಗೋವಂಥ ಪಾರ್ಟಿಯವರು ಅವ್ರಿಗೆ ಇನ್ನೂ ತುಂಬ ಕೋಪ ಬಂದು ಸಿಕ್ಕಾಬೇ ಒಂದು ಐದು ಆರು ಟೇಕ್ ಆದಮೇಲೆ ಬ್ರೇಕ್ ಮಾಡ್ಬಿಟ್ಟು ಆ ಹುಡುಗನ ಕಳಿಸ್ರಿ ಮನೆಗೆ ಅವ್ನು ಯಾವನ್ರಿ ಕರ್ಕೊಂಬಂದಿದಿರ ಅದು ಈ ದೊಡ್ಡಣ್ಣವ್ರ ಜೊತೆ ನಾನು ಯಾವಾಗಲೂ ಕಳ್ಳ ಮಳ ಈ ಥರ ನಮ್ಮ ಅಣ್ಣನ ಜೊತೆ ರಾಣಿ ಮಹಾರಾಣಿ ಈ ಥರ ಪಿಕ್ಚರಲ್ಲೆಲ್ಲ ನಾನು ಸುಮ್ಮನೆ ಹೋಗ್ತಾ ಹೋಗ್ತಾಯಿದ್ದಂತ ಅವ್ರ ಜೊತೆ ಹೋದಾಗ ಆ ದೊಡ್ಡಣ್ಣ ನಿಮಿಷ ಬಾಪ ಇಲ್ಲಿ ಅಂತಂದ್ಬಿಟ್ಟು ಸೈಡಿಗೆ ಕರ್ಕೊಂಡೋಗಿ ಸಿಕ್ಕಾಬಿಟ್ಟೆ ವೈಲೆಂಟಾಗಿ ಬೇಯ ಆಗ್ಬಿಟ್ಟು ನಿಮ್ಮ ಅಣ್ಣ ಅಷ್ಟು ದೊಡ್ಡ ಹೆಸರಿದೆ ಮನೆ ಒಂದು ಚಿಕ್ಕ ಕಾಮಿಡಿ ಡೈಲಾಗ್ ಹೇಳಕ್ಕೆ ಬರೋಲ್ಲ ನೀವೆಲ್ಲ ಏನಕ್ಕೆ ಬರ್ತೀರಾ ಅಂತೆಲ್ಲ ಬೈದರು ಸಿಕ್ಕಾಬಿಟ್ಟೆ ನನಗೆ ಪಾಪ ಬಂದು ಏನೇನು ಅಂದ್ಬಿಟ್ಟು ಒಂದೇ ಸ್ಟ್ರೆಚ್ಚಲ್ಲಿ ಹೇಳ್ಬಿಡೋಣ ಅಂದ್ಬಿಟ್ಟು ಪ್ರೀತ್ಸೆ ಪ್ರೀತ್ ಕಣ್ಣು ಬಿಚ್ಚಿ ಚಿ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ ಅಂತ ಹೇಳ್ಬಿಟ್ಟೆ ಹಾಂ ಇಷ್ಟೇನಪ್ಪ ಹೇಳೋದಂದ್ರೆ ಅಂದರು ಇಷ್ಟು ಹೇಳೋದಕ್ಕೆ ಇಷ್ಟೊಂದು ನಾನು ಕಷ್ಟಪಟ್ಟು ನಂದೆ ಅದು ನನಗೆ ಗೊತ್ತಿಲ್ಲ ಅದು ಅವತ್ತಿಂದ ಕಾಮಿಡಿ ಅಂತಂದರೆ ನನಗೆ ಇನ್ನೂ ಅದು ಡೆಫಿನೇಷನ್ ಗೊತ್ತಿಲ್ಲ ಮಾಡಿದ್ದು ನಗ್ತಾ ಇದ್ದಾರೆ ಸೊ ಅದು ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಇದರಲ್ಲಿ ಗಿಚ್ಚಿ ಗಿಲಿಗಿಲಿಯಲಿ ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀಯಲ್ಲಿ ಹೆಸರಾಂತ ಸಂಗೀತ ನಿರ್ದೇಶಕರಂತ ಹೇಳಬೇಕು ನಾನು ಇಷ್ಟಪಡುವಂಥ ಸಂಗೀತ ನಿರ್ದೇಶಕರವರು ಅವರು ಇವಾಗ ಅವರು ಅಷ್ಟೇ ಆಕಸ್ಮಿಕವಾಗಿ ಒಂದು ಕಾಮಿಡಿಯಾಗಿ ಕಾಮಿಡಿ ಆರ್ಟಿಸ್ಟ್ ಆಗಿದ್ದಾರೆ ಮತ್ತು ಶ್ರುತಿ ಮೇಡಮ್ ಇವ್ರ ಜೊತೆ ಸೇರಿ ನಾನು ಒಂದು ಈ ರಿಯಾಲಿಟಿ ಶೋ ಬರೋದಕ್ಕೆ ನನಗೂ ಖುಷಿ ಆಯಿತು ಇದರಲ್ಲಿ ನನ್ನ ಸ್ವಾರ್ಥನೂ ಇದೆ ಯಾಕಂದರೆ ನನಗೆ ಒಂದು ಐದಾರು ಪಿಕ್ಚರ್ ಇದೆ ಅದರ ವಿಸಿಬಿಲಿಟಿ ಬರಬೇಕು ಪ್ರಚಾರ ಪಿಚ್ಚರ್ಗೆ ಹಾಕಬೇಕು ಅಂದರೆ ಇಲ್ಲೇ ಕೂತ್ಕೊಂಡು ನನ್ನ ಪಿಕ್ಚರ್ ಬಗ್ಗೆ ಪ್ರಚಾರ ಮಾಡಬೇಕು ಇಲ್ಲ ಅಂತಂದರೆ ತುಂಬ ದುಡ್ಡು ಖರ್ಚು ಮಾಡಬೇಕಾಗುತ್ತೆ ಇಲ್ಲಿ ಖರ್ಚು ಮಾಡಿದಂಗೆ ಒಂದು ಸ್ವಲ್ಪ ಪ್ರಚಾರ ಮಾಡ್ಬೋದು ಮತ್ತು ಇಲ್ಲೆಲ್ಲದಕ್ಕಿ ನಮ್ಮ ಮೇಲಾಗಿ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆ ಎಸ್ಪೆಷಲಿ ಅವತ್ತು ನಾನು ಪ್ರೋಮೋ ಮಾಡಿದಾಗಲೇ ಸಾರ್ ಬಗ್ಗೆ ತುಂಬ ಫ್ಯಾನ್ ಆದೆ ಎಷ್ಟು ಬೇಕು ಎಷ್ಟು ಶಾರ್ಟ್ ಬೇಕು ಅಷ್ಟನ್ನೇ ಮಾಡಿ ನಾನು ಬಿಲೀವ್ ಮಾಡೋಕ್ಕಾಗಿಲ್ಲ ಅಷ್ಟು ದೊಡ್ಡ ಪ್ರೋಮೋ ಆಗಿದೆ ಆಲ್ಮೋಸ್ಟ್ ಒಂದು ಟೂ ಪಾಯಿಂಟ್ ಫೈವ್ ಮಿಲಿಯನ್ ಜನಕ್ಕೆ ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿದೆ ಅದು ಒಂದು ದೊಡ್ಡ ಅಚೀವ್ಮೆಂಟು ಕೂಡ ಸೊ ಅವ್ರ ಜೊತೆ ಇದ್ದೀನಿ ಮತ್ತು ನಮ್ಮ ನಿರ್ಮಾಪಕರು ಅವರು ಅವರು ಮತ್ತು ಸಾರ್ ಜೊತೆ ಮಾಡ್ತಾ ಇದ್ದೀನಿ ಆ್ಯಸ್ ಯೂಶುವಲ್ ನನ್ನ ಈ ಥರ್ಟಿ ಒನ್ ಇಯರ್ಸ್ ಜರ್ನಿಯಲ್ಲಿ ಅವರೆಲ್ಲ ನನಗೆ ಎಲ್ಲ ರೀತಿಯಾದ ಸಪೋರ್ಟ್ ಕೊಟ್ಟಿದ್ದೀರ ನನಗೆ ಇಷ್ಟು ಮಾತಾಡೋಕ್ಕೆ ಧೈರ್ಯ ಕೊಟ್ಟಿದ್ದೀರ ನಿಮ್ಮ ಪ್ರೋತ್ಸಾಹ ನನ್ನ ಸದಾಕಾಲ ಅದೇ ರೀತಿ ಥ್ಯಾಂಕ್ ಯು